ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುದಯ್ಯ ಎಂತಳವಡುವುದಯ್ಯ, ಉಪದೇಶವೆಂತು ಸಲ್ಲುದಯ್ಯ ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ತನುವೆಂಬ ಏರಿಗೆ ಮನವೆಂಬ ಕಟ್ಟೆಯ ಮಾಡಿ, ಒಲಿದು ಷಡ್ವಿಧ ಭಕ್ತಿ ಎಂಬ ಸೋಪಾನದಿಂದ ಪರಮಾನಂದವೆಂಬ ಜಲವ ತುಂಬಿ ಕೆರೆಯ ಕಟ್ಟಬಲ್ಲವರಾರನೂ ಕಾಣೆ. ನಾನು ಕಟ್ಟಿದ ಕೆರೆ ಸ್ಥಿರವಾಯಿತು ಗುಹೇಶ್ವರ ನಿಮ್ಮಾಣೆ. ಅಲ್ಲಮ ಪ್ರಭುದೇವರು ಅನುಭಾವಿಗಳು. ಅವರ ವಚನಗಳು ಅನುಭವದ ನೆಲೆಯಲ್ಲೇ ಇದಾವೆ. ಅವರು ಲೌಕಿಕ ಸಂಗತಿಗಳ ಮೂಲಕ ಆಧ್ಯಾತ್ಮಿಕ ವಿಚಾರಗಳನ್ನು ಸರಳವಾಗಿ ಹೇಳ್ತಾರೆ. ಇಲ್ಲಿ ಕೆರೆಯ ಉದಾಹರಣೆಯ ಮೂಲಕ ಮಾನವ ಎಂತಹ ಕೆರೆಯನ್ನು ಕಟ್ಟಿಸಬೇಕು ಅನ್ನುವಂಥ ಸೂಚನೆಯನ್ನು ನೀಡಿದ್ದಾರೆ. ಶಿವಯೋಗಿ ಸಿದ್ದರಾಮೇಶ್ವರರು ಸೊಲ್ಲಾಪುರದಲ್ಲಿ ಕೆರೆ ಕಟ್ಟಿಸುವ ಕಾರ್ಯದಲ್ಲಿ ತಮ್ಮನ್ನೇ ತಾವು ಸಮರ್ಪಿಸಿಕೊಂಡಂಥವರು. ಅದೇ ಮಾನವ ಜೀವನದ ಪರಮೋದ್ದೇಶ ಅಂತ ಭಾವಿಸಿದವರು. ಅಲ್ಲಮ ಪ್ರಭು ಒಂದೆಡೆ ನಿಲ್ಲುವಂಥವರಲ್ಲ, ಅವರು ನಿರಂತರ ಜಂಗಮ ಸ್ವರೂಪಿಗಳು. ಸಾಧಕರ ಬಳಿ ತಾವಾಗಿಯೇ ಹೋಗಿ ಅವರ ಕುಂದುಕೊರತೆಗಳನ್ನು ಕಂಡು ಅವರನ್ನು ಎಚ್ಚರಿಸುವ ಕಾರ್ಯ ಮಾಡ್ತಾ ಇದ್ರು. ಅಂತೆಯೇ ಪ್ರಭು ಸೊಲ್ಲಾಪುರಕ್ಕೆ ಹೋಗಿದ್ದಾರೆ. ಅಲ್ಲಿ ಸಿದ್ದರಾಮೇಶ್ವರ ಭಕ್ತರು ಕೆರೆ ತೋಡುವ ಕಾರ್ಯದಲ್ಲಿ ತಲ್ಲೀನರಾಗಿದ್ದಾರೆ. ಅವರನ್ನು ಕಂಡು ನಿಮ್ಮ ಒಡ್ಡರ ಒಡ್ಡ ಎಲ್ಲಿದ್ದಾನೆ ಅಂತ ಲೇವಡಿ ಮಾಡ್ತಾರೆ. ತಮ್ಮ ಗುರುಗಳನ್ನು ನಿಂದಿಸಿದಾಗ ಯಾವ ಶಿಷ್ಯರು ತಾನೇ ಸಿಟ್ಟಿಗೇಳೋದಿಲ್ಲ. ಅದರಂತೆ ಅವರೂ ಸಹ ಸಿಟ್ಟಿಗೆದ್ದು ಅಲ್ಲಮನತ್ತ ಕಲ್ಲು ತೂರ್ತಾರೆ. ಆದರೆ ಆ ಕಲ್ಲುಗಳು ತಿರುಗಿ ಹೊಡೆದವ್ರಿಗೆ ಬಡಿತಾವು. ಅಯ್ಯೋ, ಇವನು ಯಾರೋ ಮಾಯಾವಿ ಅಂತ ಹೇಳಿ ತಮ್ಮ ಗುರುಗಳಿಗೆ ವರದಿ ಒಪ್ಪಿಸ್ತಾರೆ. ಆಗ ತನ್ನನ್ನು ಯಾವನೋ ಒಬ್ಬ ತಿರುಬೋಕಿ ತಲೆ ತಿರ್ಕ ನಿಲ್ಲಿಸೋದು ಅಂದರೆ ಏನು ಅಂತ ಕಡುಕೋಪಿಷ್ಠನಾಗಿ ಸಿದ್ದರಾಮೇಶ್ವರ ಅಲ್ಲಿಗೆ ಬರ್ತಾರೆ. ಉಭಯತರ ನಡುವೆ ಸಾಕಷ್ಟು ವಾದ ವಿವಾದಗಳು ನಡೀತಾವು. ಆಗ ಸಿದ್ದರಾಮೇಶ್ವರಿಗೆ ಬಂದ ವ್ಯಕ್ತಿ ಸಾಮಾನ್ಯನಲ್ಲ, ಅನುಭಾವಿ ಅಂತ ಅರ್ಥ ಆಗತ್ತೆ. ಅವ್ರಿಗೆ ಶರಣಾಗ್ತಾನೆ. ಆಗ ಪ್ರಭುದೇವರು ಮೇಲ್ಕಂಡ ವಚನದ ಮೂಲಕ, ನೋಡಪ್ಪ, ನೀನು ಎಂಥ ಕೆರೆಯನ್ನು ಕಟ್ಟಿಸ್ಬೇಕು ಅನ್ನೋಂಥ ಅರಿವನ್ನು ಮೂಡಿಸ್ತಾರೆ. ಮಾನವ ದೇಹವನ್ನೇ ಒಂದು ಕೆರೆಯ ಏರಿಯನ್ನಾಗಿ ಮಾಡಿಕೊಳ್ಬೇಕು. ದೇಹದೊಳಗೆ ಇರುವ ಮನಸ್ಸನ್ನೇ ನೀರು ನಿಲ್ಲುವಂಥ ಕೆರೆ ಅಂತ ಭಾವಿಸ್ಬೇಕು. ಕೆರೆಯೊಳಗೆ ಇಳೀಲಿಕ್ಕೆ ಮೆಟ್ಲು ಬೇಕು ತಾನೆ. ಇಲ್ಲಿ ಷಡ್ವಿಧ ಭಕ್ತಿಯನ್ನೇ ಮೆಟ್ಟಲಾಗಿಸ್ಕೊಳ್ಬೇಕು ಅಂತ ಹೇಳ್ತಾರೆ.
ಅವು ಅಂದರೆ ಶ್ರದ್ಧಾಭಕ್ತಿ, ನಿಷ್ಠಾಭಕ್ತಿ, ಅವಧಾನ ಭಕ್ತಿ, ಅನುಭಾವ ಭಕ್ತಿ, ಆನಂದ ಭಕ್ತಿ ಮತ್ತು ಸಮರಸ ಭಕ್ತಿ. ವಚನಕಾರರು ಈ ಭಕ್ತಿಗೆ ಮುನ್ನ ಹೇಳುವಂಥದ್ದು ಷಟ್ಸ್ಥಲಗಳನ್ನು. ಸಾಧಕ ಭಕ್ತ ಸ್ಥಳದಿಂದ ಐಕ್ಯ ಸ್ಥಳ ತಲುಪಲಿಕ್ಕೆ ಒಂದೊಂದೇ ಮೆಟ್ಲನ್ನು ಏರ್ತಾ ಹೋಗಬೇಕು. ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ ಮತ್ತು ಐಕ್ಯ ಇವೇ ಆ ಷಟ್ಸ್ಥಲಗಳು. ಷಡ್ವಿಧ ಭಕ್ತಿ ಷಟ್ಸ್ಥಲಗಳಿಗೆ ಅನ್ವಯಿಸುವಂಥದ್ದು. ಭಕ್ತ ಸ್ಥಳದಲ್ಲಿ ಶ್ರದ್ಧೆ, ಮಹೇಶ್ವರ ಸ್ಥಳದಲ್ಲಿ ನಿಷ್ಠೆ, ಪ್ರಸಾದಿ ಸ್ಥಳದಲ್ಲಿ ಅವಧಾನ, ಪ್ರಾಣಲಿಂಗಿ ಸ್ಥಳದಲ್ಲಿ ಅನುಭಾವ, ಶರಣ ಸ್ಥಾನದಲ್ಲಿ ಆನಂದ, ಐಕ್ಯ ಸ್ಥಳದಲ್ಲಿ ಸಮರಸ ಭಕ್ತಿ ಇರಬೇಕು ಅಂತ ವಚನಕಾರರು ಹೇಳ್ತಾರೆ. ಮುಂದುವರೆದು ಪ್ರಭುದೇವರು ಹೇಳೋದು, ಆ ಕೆರೆಯಲ್ಲಿ ಎಂಥ ನೀರನ್ನು ತುಂಬಬೇಕು ಅಂತ. ಅಲ್ಲಿ ತುಂಬಬೇಕಾದದ್ದು ಪರಮಾನಂದ ಅನ್ನುವಂಥ ನೀರನ್ನು. ಆಗ ವ್ಯಕ್ತಿ ಲಿಂಗಾಂಗ ಸಮರಸ ಸುಖವನ್ನು ಅನುಭವಿಸಲಿಕ್ಕೆ ಸಾಧ್ಯ. ಶ್ರೀ ಗುರು ಶಿಷ್ಯನಿಗೆ ಇಷ್ಟಲಿಂಗವನ್ನು ಕರುಣಿಸುವಾಗ ದೀಕ್ಷೆಯ ಉದ್ದೇಶ, ಇಷ್ಟಲಿಂಗದ ಮಹತ್ವ, ಅದನ್ನು ಪೂಜಿಸುವ ವಿಧಾನ ಇತ್ಯಾದಿ ಹೇಳುವಾಗ ಸಹಜವಾಗಿಯೇ ಅಷ್ಟಾಭರಣ, ಪಂಚಾಚಾರ, ಷಟ್ಸ್ಥಲಗಳ ಮಾಹಿತಿಯನ್ನು ನೀಡ್ತಾರೆ. ಅದನ್ನೇ ಪ್ರಭುದೇವರು ಇಲ್ಲಿ ಕೆರೆಯ ನಿದರ್ಶನದ ಮೂಲಕ ಪರಿಣಾಮಕಾರಿಯಾಗಿ ವಿವರಿಸಿದ್ದಾರೆ. ಮನುಷ್ಯ ಕೇವಲ ಹೊರಗೆ ಕೆರೆ ಕಟ್ಟುವಂಥದ್ದು ಮುಖ್ಯ ಅಲ್ಲ, ಆತ ತನ್ನೊಳಗೆ ಒಂದು ಕೆರೆಯನ್ನು ಕಟ್ಕೊಳ್ಬೇಕು. ಇಲ್ಲಿ ಕಟ್ಟಿಸೋದಲ್ಲ, ತಾನೇ ಕಟ್ಕೊಳ್ಳೋದು. ಆದರೆ ಪ್ರಭುದೇವರು ತಾವು ಹೇಳಿದಂಥ ಕೆರೆಯನ್ನು ಕಟ್ಟಬಲ್ಲಂಥ ವ್ಯಕ್ತಿ ಯಾರನ್ನೂ ಕಂಡಿಲ್ಲ ಅಂತ ಹೇಳಿ, ನೀನು ಕಟ್ಟುವುದಾದರೆ ಇಂಥ ಕೆರೆಯನ್ನು ಕಟ್ಟಪ್ಪ ಅಂತ ಸಾಧಕರಿಗೆ ಹೇಳ್ತಾ ಹೋಗ್ತಾರೆ. ಅದರಲ್ಲೂ ಸಿದ್ದರಾಮೇಶ್ವರರಿಗೆ. ಶರಣರು ಇನ್ನೊಬ್ಬರಿಗೆ ಏನೇ ಹೇಳಬೇಕಾದ್ರೂ ಮೊದಲು ತಾವು ಆ ಕಾರ್ಯವನ್ನು ಮಾಡ್ತಾ ಇದ್ರು ಅನ್ನುವಂಥದ್ದು ಮಹತ್ವದ ಸಂಗತಿ. ಹಾಗಾಗಿ ಇಲ್ಲಿ ನಾನು ಕಟ್ಟಿದ ಕೆರೆ ಸ್ಥಿರವಾಯಿತು ಅನ್ನುವಂಥ ಪ್ರಭುದೇವರು ಅದಕ್ಕೆ ಗುಹೇಶ್ವರನ ಮೇಲೆ ಆಣೆ ಮಾಡ್ತಾರೆ. ಮನುಷ್ಯ ಹೊರಗೆ ಕೆರೆ ಕಟ್ಟೋದು ನೀರಿನ ಸಂಗ್ರಹಕ್ಕಾಗಿ. ಆ ನೀರಿನ ಮೂಲಕ ಆತ ತನಗೆ ಬೇಕಾದ ಆಹಾರ ಪದಾರ್ಥಗಳನ್ನು ಬೆಳ್ಕೊಳ್ಬೋದು. ಆದರೆ ಅಷ್ಟಕ್ಕೆ ಆತನ ಜೀವನ ಸೀಮಿತ ಆಗಬಾರ್ದು ಅನ್ನುವಂಥ ಸಂದೇಶ ಪ್ರಭುದೇವ್ರದು. ಲೌಕಿಕ ಬದುಕು ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ಆಧ್ಯಾತ್ಮಿಕ ಬದುಕು. ಕೇವಲ ಲೌಕಿಕದಲ್ಲೇ ಮನುಷ್ಯ ಮುಳುಗಿದರೆ ಅವನ ಆತ್ಮ ಕಲ್ಯಾಣ ಆಗೋದು ಯಾವಾಗ?
ಆತ್ಮ ಕಲ್ಯಾಣದ ನೆಲೆಯಲ್ಲೇ ವ್ಯಕ್ತಿ ತನ್ನ ಅಂತರಂಗದಲ್ಲೇ ಕೆರೆಯ ನಿರ್ಮಾಣವನ್ನು ಮಾಡಬೇಕು ಅಂತ ಒತ್ತಿ ಹೇಳ್ತಾರೆ. ಈ ಕೆರೆಗೆ ಕಲ್ಲು, ಮಣ್ಣು, ಸಿಮೆಂಟು ಇಂಥ ಪರಿಕರಗಳನ್ನು ಬಳಸಿ ಏರಿಯನ್ನು ಕಟ್ಟಬೇಕಾಗಿಲ್ಲ. ಇಲ್ಲಿ ಮಾನವ ದೇಹವೇ ಏರಿ ಆಗಬೇಕು. ಬರೀ ಏರಿ ಕಟ್ಟಿದರೆ ಸಾಲದು, ಅದರೊಳಗಡೆ ನೀರು ನಿಲ್ಲಬೇಕು ಅಂದರೆ ಕೆರೆಯನ್ನು ಆಳವಾಗಿ ತೋಡಬೇಕು. ಹಾಗೆ ತೋಡುವುದೇ ಮನಸ್ಸು. ಕೆರೆಯ ಏರಿಯೂ ಭದ್ರವಾಗಿದೆ. ಒಳಗೆ ಸಾಕಷ್ಟು ನೀರು ಹಿಡಿಯುವಂತೆ ಆಳ ಅಗಲವಾಗಿ ಮಣ್ಣನ್ನು ತೋಡಲಾಗಿದೆ. ಆ ಕೆರೆಗೆ ಮೆಟ್ಲೆ ಇಲ್ಲದೆ ಇದ್ದರೆ ಅದರೊಳಗೆ ಇಳಿಯೋದಾದರೂ ಹೇಗೆ? ಅದಕ್ಕೆ ಸೋಪಾನ ಅಂದರೆ ಮೆಟ್ಲುಗಳು ಬೇಕೇ ಬೇಕು. ಆ ಮೆಟ್ಲುಗಳು 6. ಮೇಲೆ ಹೇಳಿದಂತೆ ಷಟ್ಸ್ಥಲ ಮಾರ್ಗ ತುಂಬ ಮುಖ್ಯ. ಅಲ್ಲಿ ಷಡ್ವಿಧ ಭಕ್ತಿಯ ಸೋಪಾನಗಳಾಗಬೇಕು. ಕೆರೆಯೂ ಆಯಿತು, ಕೆರೆಗೆ ಮೆಟ್ಲುಗಳನ್ನು ಕಟ್ಸಿನೂ ಆಯಿತು, ಎಲ್ಲ ಇದ್ದು ನೀರೇ ಇಲ್ಲದೇ ಇದ್ದರೆ ಏನು ಪ್ರಯೋಜನ? ಈ ಕೆರೆಯಲ್ಲಿ ತುಂಬ ಬೇಕಾದದ್ದು ಸಾಮಾನ್ಯ ನೀರಲ್ಲ, ಪರಮಾನಂದ ಅನ್ನುವಂಥ ಜಲ. ಇಂಥ ಕೆರೆ ಮಾತ್ರ ಸುಸ್ಥಿರವಾಗಿರಲಿಕ್ಕೆ ಸಾಧ್ಯ. ಹಾಗಾಗಿ ಕೇವಲ ಹೊರಗೆ ಕೆರೆ ಕಟ್ಟದೆ ಪ್ರತಿಯೊಬ್ಬರೂ ತಮ್ಮೊಳಗೆ ಎಂಥ ಕೆರೆಯನ್ನು ಕಟ್ಕೊಳ್ಬೇಕು ಅನ್ನುವಂಥ ಅರಿವನ್ನು ಮೂಡಿಸಿದ್ದಾರೆ ಅನುಭಾವಿ ಅಲ್ಲಮ ಪ್ರಭುದೇವರು.
ತನುವೆಂಬ ಏರಿಗೆ ಮನವೆಂಬ ಕಟ್ಟೆಯ ಮಾಡಿ, ಮನವೆಂಬ ಕಟ್ಟೆಯ ಮಾಡಿ. ತನುವೆಂಬ ಏರಿಗೆ ಮನವೆಂಬ ಕಟ್ಟೆಯ ಮಾಡಿ, ತನುವೆಂಬ ಏರಿಗೆ ಮನವೆಂಬ ಕಟ್ಟೆಯ ಮಾಡಿ, ಬಲಿದು ಷಡ್ವಿಧ ಭಕ್ತಿ ಎಂಬ ಸೋಪಾನದಿಂದ, ಬಲಿದು ಷಡ್ವಿಧ ಭಕ್ತಿ ಎಂಬ ಸೋಪಾನದಿಂದ, ಪರಮಾನಂದವೆಂಬ ಜಲವ ತುಂಬಿ, ಪರಮಾನಂದವೆಂಬ ಜಲವ ತುಂಬಿ, ಕೆರೆಯ ಕಟ್ಟಬಲ್ಲವರನು ಆರನು ಕಾಣೆ, ಕೆರೆಯ ಕಟ್ಟಬಲ್ಲವರನು ಆರನು ಕಾಣೆ. ತನುವೆಂಬ ಏರಿಗೆ ಮನವೆಂಬ ಕಟ್ಟೆಯ ಮಾಡಿ, ತನುವೆಂಬ ಏರಿಗೆ ಮನವೆಂಬ ಕಟ್ಟೆಯ ಮಾಡಿ. ನಾನು ಕಟ್ಟಿದ ಕೆರೆ ಸ್ಥಿರವಾಗಿತ್ತು, ನಾನು ಕಟ್ಟಿದ ಕೆರೆ ಸ್ಥಿರವಾಗಿತ್ತು. ಗುಹೇಶ್ವರ ನಿಮ್ಮಾಣೆ, ಗುಹೇಶ್ವರ ನಿಮ್ಮಾಣೆ, ಗುಹೇಶ್ವರ ನಿಮ್ಮಾಣೆ, ಗುಹೇಶ್ವರ ನಿಮ್ಮಾಣೆ. ನಾನು ಕಟ್ಟಿದ ಕೆರೆ ಸ್ಥಿರವಾಗಿತ್ತು. ಗುಹೇಶ್ವರ ನಿಮ್ಮಾಣೆ, ಗುಹೇಶ್ವರ ನಿಮ್ಮಾಣೆ. ತನುವೆಂಬ ಏರಿಗೆ ಮನವೆಂಬ ಕಟ್ಟೆಯ ಮಾಡಿ, ಬಲಿದು ಷಡ್ವಿಧ ಭಕ್ತಿಯೆಂಬ ಸೋಪಾನದಿಂದ ಪರಮಾನಂದವೆಂಬ ಜಲವ ತುಂಬಿ ಕೆರೆಯ ಕಟ್ಟಬಲ್ಲವರನು ಆರನು ಕಾಣೆ. ನಾ ಕಟ್ಟಿದ ಕೆರೆ ಸ್ಥಿರವಾಗಿತ್ತು. ಗುಹೇಶ್ವರ ನಿಮ್ಮಾಣೆ, ಗುಹೇಶ್ವರ ನಿಮ್ಮಾಣೆ, ಗುಹೇಶ್ವರ ನಿಮ್ಮಾಣೆ, ಗುಹೇಶ್ವರ ನಿಮ್ಮಾಣೆ.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.